ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ 3 ಟನ್ನು ಕಬ್ಬು ನಾಟಿ ಮಾಡ್ತಾ ಇದ್ದೀರಿ. ಸೊ ಕಬ್ಬು ಬಂದಿದೆ, ಸೋಗ್ ಬಿಡಿಸಿ ಇವಾಗ ನಾವು ಕಟಿಂಗ್ ಮಾಡ್ಕೊಂಡಾಗಿದೆ. ನಿನ್ನೆಲ್ಲ ವಿಡಿಯೋ ನೋಡಿದ್ದೀರಾ. ಇವತ್ತು ಇದನ್ನು ನಾವು ನಮ್ಮ ಜೀವಾಣುಗಳಲ್ಲಿ ಅದ್ದಿ ಅದ್ದಿ ಹಾಕಬೇಕು, ಬೀಜೋಪಚಾರ ಮಾಡಬೇಕು. ಸೊ ನಮ್ಮದು ಬಾಕ್ಸು ಮುಂಚೆನೇ ತರಿಸ್ಕೊಂಡಿರಿ 15 ಬಾಟ್ಲು. ಎಲ್ಲ 15 ಬಾಟ್ಲನ್ನು ಇದ್ರೊಳಗಡೆ ನಾವು ಹಾಕಬೇಕಾಗಿದೆ. ಎಲ್ಲ ಬೇರೆ ಬೇರೆ ವೀಡಿಯೋಗಳು ನೋಡಿದ್ದೀರಾ. ಸೊ ಇದು ತೆಗಿಯೋದು ನಾನು ನಿಮಗೆ ಹೇಳಿದ್ದೀನಿ ಯಾವ ಥರ ತೆಗಿಬೇಕು ಅಂತ. ಫಸ್ಟಿಂದ ತೋರಿಸಿದ್ರೆ ಒಂದು ನಿಮಿಷ ನೋಡಿ, ಎಲ್ಲ 100% ಜೀವಾಣುಗಳು. ಫಸ್ಟು ಒಂದು ನಿಮಿಷ ಇದು ನೋಡಿರಿ, ಹೇಳ್ತೀನಿ ನೋಡಿ. ಈ ಥರ ಇರುತ್ತೆ, ಇದು ಫಿಲ್ ಆಗಿರುತ್ತೆ, ಕ್ಯಾಪ್ ತುಂಬ ಟೈಟಾಗಿರುತ್ತೆ, ಯಾಕಂದರೆ ಟ್ರಾನ್ಸ್ಪೋರ್ಟಲ್ಲಿ ಲೀಕ್ ಆಗಬಾರ್ದು ಅಂತ. ಇದನ್ನು ಇಲ್ಲಿ ತುದಿಯಿಂದ ಎಬ್ಬಕ್ಕೆ ಹೋಗಬೇಡಿ, ಮುಚ್ಚಳ ಜಪ್ ಅಂತ ಎಗರುತ್ತೆ, ಕಣ್ಗಿಣ್ಗೆ ಹೊಡಿಯುತ್ತೆ. ಸೊ ಹಾಗಾಗಿ ದಯವಿಟ್ಟು ಆ ಥರ ತೆಗಿಯೋಕೆ ಹೋಗಬೇಡಿ. ತೆಗಿಯೋ ವಿಧಾನ ಹೇಳ್ತೀನಿ. ಸ್ಕ್ರೂ ಡ್ರೈವರು ನೋಡಿ, ಇದು ಶಾರ್ಪಾಗಿದೆ. ಶಾರ್ಪಾಗಿರೋ ಅಂಥ ಸ್ಕ್ರೂ ಡ್ರೈವರು ಒಂದು ಕಡೆ ಸ್ಟಾರ್ ಬೇಡ, ಈ ಕಡೆ ಪ್ಲೈನ್ ಆಗಿರೋ ಅಂಥ ಸ್ಕ್ರೂ ಡ್ರೈವರ್ನ ಇಲ್ಲಿ ಚುಚ್ಬಿಟ್ಟು ಮೇಲ್ಗಡೆಯಿಂದ ಒಂದು ಏಟ್ ಹಾಕಬೇಕು ನೋಡಿ. ಆವಾಗ ಚುಸ್ ಅಂತ ಅದರಲ್ಲಿರೋ ಗ್ಯಾಸಲ್ಲಿ ಆಚೆ ಬರುತ್ತೆ. ಆಮೇಲೆ ಅದನ್ನು ಇದೇ ಥರ ಎಬ್ಬಿಟ್ರೆ ಸುತ್ತ ಇದೇ ಈಸಿಯಾಗೆ ತೆಗಿಯೋಂಥ ವಿಧಾನ. ನೀವು ಬೇರೆ ಏನು ಯೂಸ್ ಮಾಡಬೇಡಿ. ನೋಡಿ, ಈಸಿಯಾಗಿ ಬಂತು. ಸೊ 15 ಬಾಟ್ಲನ್ನು ಇದ್ರೊಳಗಡೆ ಹಾಕಬೇಕು. ಎಲ್ಲ ಥರ ಜೀವಾಣುಗಳು ಇದರಲ್ಲಿ ಇರೋದ್ರಿಂದ ನಿಮಗೆ 100% ಫಸ್ಟ್ ಕ್ಲಾಸಾಗಿ ವರ್ಕ್ ಆಗುತ್ತೆ ವೀಕ್ಷಕರೇ. ಸೊ ನಾವು ಇಲ್ಲಿ ಕಬ್ಬನ್ನು ಹಾಕ್ಕೊಂಡಿದ್ದೀರಿ, ಅವತ್ತೇ ನಾಟಿ ಮಾಡಬೇಕು. ಇವಾಗ ನಾವು ಕಬ್ಬು ಏನು ತರಿಸಿದ್ದೀರಿ ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಅದ್ರ ಬಗ್ಗೆ ನೋಡಿದ್ದೀರಾ. ಸೊ ಇದು 15 ಬಾಟ್ಲೂ ಹಾಕಾಗಿದೆ, ಇದು 15ನೇ ಬಾಟ್ಲು. ಸೊ ಒಂದು ಕೋಲ್ ತೊಗೊಳಿವ್ರೆ ತಿರ್ಗ್ಸೋಕ್ಕೆ.
ಉದ್ದಾನಿ ಕೊಬ್ಬು
ಸೊ 15 ಬಾಟ್ಲು ಹಾಕಿದ್ಮೇಲೆ ಚೆನ್ನಾಗೆ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡು ಹಿಂಗೆ ಹಿಂಗೆ
ನೋಡಿ, ಔಷಧಿ ಮುಚ್ಚಲು ಮುಚ್ಚಲು ಹಾಕಾಯ್ದು. ನಾವೆಲ್ಲ ಇಲ್ಲಿ ಔಷಧಿ ಇದು ಮಾಡ್ತಾ ಇದೀವಿ, ಔಷಧಿ ಕುಡಿದೀವಿ.
ಒಳಗಿದೆಯಾ ಬರಿ ಬಿಡಿ. ಸೊ ಇದು ಕಲಸಾಗಿದೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ 15 ಬಾಟ್ಲು ಹಾಕಿದ್ಮೇಲೆ ಈ ಕಬ್ಬನ್ನು ಚೆನ್ನಾಗಿ ಇದು ಒಳಗಡೆ ಹಾಕಿ. ಸೊ ಇದನ್ನೇನು ನಾವು ಒಂದಿನ ಇಡಬೇಕಾಗಿಲ್ಲ, ನೆನೆಸಿ 1 ಅವರ್ ಇಡಬೇಕಾಗಿಲ್ಲ. ಜಸ್ಟ್ ಅದ್ದದು ಒಂದು ಕಡೆ ಎತ್ತಾಕೋದು. ಈ ಕಡೆ ಹಾಕಣ, ಎಲ್ಲ ಹಾಕಣ.
ಇಲ್ಲ ಕಣ, ಇಲ್ಲ ಕಣ.
ಇದು ಹೆಜ್ಜಿಲ್ಲ, ಈ ಕಡೆಗೆ ಹಾಕಿ.
ಹಾಂ, ಸೊ ಅದ್ದದು ಎತ್ತಾಕೋದು. ಬನ್ನಿ ಈ ಕಡೆ ಒಂದೊಂದು ಎತ್ತಾಕಿದೊಳಗೆ. ಸೊ ತಕ್ಷಣವೇ ಎತ್ತಾಕ್ಬೋದು. ಎತ್ತಾಕಿದ್ದನ್ನು ಅದ್ದದು ಎತ್ತಾಕೋದು ಅಷ್ಟೇ ವೀಕ್ಷಕರೇ. ಹಿಂಗೆ ಇಟ್ಕೊಂಡು ಹಿಂಗೆ ಅದ್ಬಿಟ್ಟು ಹಾಕ್ಬಿಡಿ ಆ ಕಡೆ ಒಂದು ಐದೈದು.
ಒಳಗಡೆ ಹೊಂಟೋಯ್ತಿತ್ತು ಅಂತ.
ಹಿಂಗೆ ಇಟ್ಬಿಟ್ಟು ಅದ್ದದು ಎತ್ತಾಕೋದು ಅಷ್ಟೇ ವೀಕ್ಷಕರೇ.
ಹಾಂ, ಅಷ್ಟೇ.
ಎತ್ತಿ ಒಂದು ಕಡೆ ಹಾಕೊಳ್ಳಿ, ಅದನ್ನು ಎತ್ಕೊಂಡೋಗಿ ನಾಟಿ ಮಾಡ್ತಾ ಇರೋದು ಅಷ್ಟೇ ಮಾಡಬೇಕಾಗಿರೋದು. ನಮ್ಮ ಜೀವಾಣುಗಳು ಇದಕ್ಕೆ ರೂಟ್ ಡೆವಲಪ್ ಆಗೋಕ್ಕೆ ಸ್ಟಿಮ್ಯುಲೇಟ್ ಮಾಡುತ್ತೆ, ಒಳ್ಳೆ ಇಮ್ಯೂನ್ ಸಿಸ್ಟಮ್ ಕೊಡುತ್ತೆ.
ಆ ಸೈಡ್ ಕೊಡಿ.
ಎಲ್ಲದ್ರ ಬಗ್ಗೆ ನಾನು ಹೇಳ್ತಾ ಬರ್ತೀನಿ. ಸೊ ಎದ್ದಿ ಎದ್ದಿ ಎಲ್ಲ ಒಂದು ಕಡೆ ಮಾಡ್ಕೊಳ್ಳಿ.
ನೀರು ಬಿಟ್ಟು
ಸೊ ವೀಕ್ಷಕರೇ, ಇವಾಗ ನೀವು ಮಾಡಬೇಕಾಗಿರೋದು 1 ಎಕರೆಗೆ ನಮ್ಮ ಹತ್ರ ಮುಂಚೆ ಒಂದು ವಾರ ಮುಂಚೆನೇ ನೀವು ಒಂದು ಬಾಕ್ಸು ತರಿಸಿಟ್ಕೊಳ್ಳಿ. ಸೊ ಈ ಒಂದು ಬಾಕ್ಸನ್ನು ನೀವು 200 ಲೀಟ್ರ್ ಡ್ರಮ್ಮಿಗೆ ಹಾಕ್ಕೊಬೇಕು, 1 ಎಕರೆಗಾಗುತ್ತೆ. ಸೊ 1 ಎಕರೆ ಮಾಡೋರು ಹೆಚ್ಚು ಕಮ್ಮಿ 3 ಟನ್ನು ಕಬ್ಬನ್ನು ನಾವು ಇದರಲ್ಲಿ ಬೀಜಾಮೃತ ಮಾಡ್ಬೋದು.
ಅವ್ರಿಗೆ ಒಬ್ರಿಗೆ ಇಲ್ಲಿ.
ಸೊ 1 ಎಕರೆಗೆ ಒಂದು ಬಾಕ್ಸು 200 ಲೀಟ್ರು.
ಇಲ್ಲ ಇರೋಣ, ನಾಷ್ಟ ಮಾಡ್ಕೊಂಡಿದ್ದೀನಿ.
ನೀವು 2 ಎಕರೆ ಮಾಡ್ತಾಯಿದ್ದೀರಾ ಅಂದರೆ 2 ಬಾಕ್ಸ್ ತರಿಸ್ಕೊಳ್ಳಿ. 3 ಎಕರೆ ಮಾಡ್ತಾಯಿದ್ದೀರಾ ಅಂದರೆ 3 ಬಾಕ್ಸು ಮುಂಚೆನೇ ಒಂದು ವಾರ ಮುಂಚೆನೇ ತರಿಸಿಟ್ಕೊಳ್ಳಿ.
ಆನ್ ಮಾಡ್ತಾರೆ. ಆನ್ ಮಾಡ್ತಾರೆ, ಡೌನ್ ಇಡ್ಕೊ. ಇಲ್ಲಿ ಬಾಲ್ ಇಡ್ಕೊ. ಇಲ್ಲಿ ಇಲ್ಲಿ ಹಿಂದೆ
ಒಟ್ಟಿನಲ್ಲಿ 1 ಎಕರೆಗೆ ಒಂದು ಡ್ರಮ್ಮು, 200 ಲೀಟ್ರ್ ಡ್ರಮ್ಮು, ಒಂದು ಬಾಕ್ಸಲ್ಲಿ ಇರೋ ಅಂಥ ಎಲ್ಲ 15 ಬಾಟ್ಲನ್ನು ಅದರೊಳಗಡೆ ಹಾಕಿ ಆಮೇಲೆ ಅದರಲ್ಲಿ ಅದ್ದೆ ಹಾಕಬೇಕಾಗಿದೆ. ವಾಟರ್ ಪ್ರೂಫ್ ಹೊಡೆಯೋದು ಮಾತ್ರ. ಸೊ ವೀಕ್ಷಕರೇ, ಇವಾಗ ನಮ್ಮ ಕಬ್ಬು ತುಂಡುಗಳನ್ನ ಏನು ಬೀಜ ಅಂತೀರಿ ನಾವು, ಅದನ್ನು ನಾವು ಬೀಜೋಪಚಾರ ಮಾಡಾಯಿತು. ಅಲ್ಲಿಂದ ತೊಗೊಂಬಂದು ಮುಂಚೆನೇ ಸಾಲು ಹೊಡೆದು ನೀರು ಬಿಟ್ಕೊಂಡಿದ್ದೀವಿ. ಸಾಲಲ್ಲಿ ತೇವಾಂಶ ಇದೆ. ಇವಾಗ ಇಲ್ಲಿಂದ ಹಾಕೊಂಬನ್ನಿ ಸರ್, ಇಲ್ಲಿ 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 ಇಲ್ಲಿಂದ ಹಿಂಗೆ. ಸೊ ಎರಡೆರಡು ಇಡ್ತೀರಿ ನಾವು, ಈ ಸತಿ ಜೋಡಿ ಸಾಲು ಇಡ್ತಾ ಇದ್ದೀರಿ. ಸೊ ಎರಡೆರಡು ಪಕ್ಕ ಪಕ್ಕನೇ ಡ್ರಿಪ್ಪು ಇಲ್ಲ ನೀರು ಹಾಯ್ಸೋರು ನೋಡಿ. ತೇವಾಂಶ ಹಿಂದಿನ ದಿನ ಫುಲ್ಲು ನೀರು ಬಿಡಬೇಕು, ಬಿಟ್ಟರೆ ಒಳ್ಳೆಯದು. ಜೋಡಿ ಸಾಲು ಈ ಥರ ಎರಡೆರಡು ಇಟ್ಕೊಂಡು ಹೋಗ್ತೀವಿ ನಾವು. ಕ್ಲೋಸ್ ಹಾಕಿಲ್ಲ, ಇವಾಗ ಇಲ್ಲಿ ಇನ್ನೊಂದು ಹಾಕ್ತೀವಿ. ಹಾಂ ಅಷ್ಟೆ. ಸೊ 2 ಲೈನ್ ಬರಬೇಕು ವೀಕ್ಷಕರೇ. ನೀವು ಮುಂದಕ್ಕೆ ಇಟ್ಕೊಳ್ಳಿ.
ಸೊ ಇದೇ ಥರ ಇಟ್ಕೊಂಡು ಸೀದಾ ಫುಲ್ ಲೈನ್ ಹೋಗೋದು. ಆಮೇಲೆ ಯಾವ ಥರ ಮುಚ್ಚೋದು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಸರ್. ಹಿಂಗೆ ಇರಲಿ ನೋಡಿ, ಇಲ್ಲಿ ಮೇಲ್ಗಡೆ ಸಾಲು ಮಾಡ್ತಾಯಿದ್ದೀವಿ. ಸೊ ನೋಡಿದಿರ, ಇಲ್ಲಿ ಜೋಡಿ ಇಟ್ಕೊಂಡು ಹೋಗಿದ್ದೀವಿ. ಸೊ ತುಳಿಯೋರು ನೀರು ಬೇರೆ ಬೇರೆ ಪದ್ಧತಿ ಇದೆ. ಚೆನ್ನಾಗಿ ನೀರು ಹಾಯಿಸ್ಬಿಟ್ಟು ಅಲ್ಲಿ ತುಳಿದ್ರೆ ಮಣ್ಣೊಳಗಡೆ ಹೊರ್ಟೋಗುತ್ತೆ. ಇಲ್ಲ ಅಂದರೆ ಅದ್ರ ಮೇಲ್ಗಡೆನೂ ಮಣ್ಣು ಎಳಿಬೋದು. ಲೈಟಾಗಿ ಎಳ್ಕೊಂಡು ಬಂದರೆ ಆಯಿತು. ಕಾಲಲ್ಲೇ ಎಳಿಬೋದು ಲೈಟಾಗಿ ಅಷ್ಟೇ. ಬಸ್. ಸೊ ಡ್ರಿಪ್ ಲೈನ್ನ ಸೈಡಿಗೆ ಎಳೆದ್ಬಿಟ್ಟು ಮಣ್ಣು ಹಾಕೊಂಡು ಹೋಗ್ತಾ ಇರೋದು. ಕಾಲಲ್ಲೇ ಎಳಿಬೋದು. ಕಾಲಲ್ಲೇ ಎಳ್ದು ತೋರಿಸಿ ಒಂದ್ಸತಿ. ಅಷ್ಟೇ ಅಷ್ಟೇ, ಬೇಗ ಆಗುತ್ತೆ ಇನ್ನು.
ಇನ್ನೊಂದು ಸ್ವಲ್ಪ ಎಲ್ಲಿ ಇರ್ತದೆ ಅದಕ್ಕೆ ಬಂದಿದ್ದು.
ಏನು ಕುಡೀರ ನೀರು. ಕಬ್ಬು ಕಾಣಬಾರ್ದು ಒಟ್ಟಿನಲ್ಲಿ, ಕಬ್ಬು ಬಿಸಿಲಿಗೆ ಕಾಣಬಾರ್ದು. ಮುಚ್ಚೋಗೋ ಥರ ಹಾಕೊಂಬಂದರೆ ಆಯಿತು ವೀಕ್ಷಕರೇ. ತುಂಬ ಸಿಂಪಲ್ಲು. ಒಳಗಡೆನೂ ತೇವಾಂಶ ಇದೆ, ತಿರ್ಗಾ ಮೇಲ್ಗಡೆ ನಾವು ಡ್ರಿಪ್ ಎಳ್ದು ಬಿಡ್ತೀರಿ. ಫಸ್ಟ್ ಒಂದು ರೌಂಡ್ ಅದ್ರ ಮೇಲೆ ಕಾಲಲ್ಲಿ ಹೆಜ್ಜೆ ಇಟ್ಬಿಟ್ಟು, ಇದೇನು ಅಷ್ಟೊಳಗೆ ಹೋಗ್ತಾ ಇಲ್ಲ. ಸೊ ಜೋಡಿ ಸಾಲು, ಈ ಪಾತಿ ಫುಲ್ಲು ಜೋಡಿ ಸಾಲು, ಈ ಪಾತಿ ಫುಲ್ಲು ಒಂದು 4 ಲೈನ್ ಸಿಂಗಲ್ ಕಬ್ಬು ನಾಟಿ ಮಾಡಿ ನಿಮಗೆ ತೋರಿಸ್ತೀರಿ. ನಿಮಗೋಸ್ಕರ ಮಾಡ್ತಾ ಇರೋದು ವೀಕ್ಷಕರೇ. ಮೇಲ್ಗಡೆ ಇರೋದನ್ನ ಹೇಳಿರಿ ಸಾಕು.
ಈಗ ಇಟ್ಕೊಳ್ಳಿ ಕ್ಯಾಮ್ರಾ ಹಿಂಗೆ, ಇಲ್ಲಿ ನೋಡ್ತಾ ಇರಿ ಕ್ಯಾಮ್ರಲ್ಲಿ, ಮುಂದೆ ಹೋಗಿ. ಸೊ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಕಬ್ಬಿದೆ ಅಲ್ಲಿ. ಒಂದು ರೌಂಡ್ ಅದನ್ನು ತುಂಬ ಕೊಚ್ಚೆ ಥರ ತೇವಾಂಶ ಇದ್ದರೆ ಕಾಲಿಟ್ಟಿದ ತಕ್ಷಣ ಒಳಗೊಟ್ಟೋಗುತ್ತೆ. ಅದು ಒಂದು ಪದ್ಧತಿನೇ. ಇದಂದರೆ ನಾವು ನೋಡಿ ಮೇಲ್ಗಡೆನೆ ಮಣ್ಣನ್ನು ಬೀಳಿಸ್ಕೊಂಡು ಹೋದರೆ ಸಾಕು. ಒಟ್ಟು ಕಬ್ಬು ಮುಚ್ಕೊಬೇಕು. ಸೊ ಇಷ್ಟು ಮಾಡಿದ್ರೆ ಸಾಕು. ತೇವಾಂಶ ಇರಲಿ ಮಣ್ಣು. ಇಲ್ಲಿ ಜಾಸ್ತಿ ತೇವ ಇದೆ.
ಹ್ಞೂ, ಮೇಂಟೈನ್ ಹೇಳಿದ್ರೆ ಸಾಕು. ಡ್ರಿಪ್ ಬಿಟ್ರೆ ಕರ್ಗೋಯ್ತದೆ, ಅದೇನು ಇಕ್ಕಿಲ್ಲ. ಹಂಗೆ ಕರ್ಗೋಯ್ತದೆ ಡ್ರಿಪ್ಪು ನೀರು ಉನಿತು ಅಂದರೆ ಅದೇನಾಗೋದಿಲ್ಲ.
ಸೊ ಇಷ್ಟಾದರೆ ಆಯಿತು ವೀಕ್ಷಕರೇ. ಇಂಪಾರ್ಟೆಂಟು ನೀರು. ಸೊ ನೀವು ಆಯ್ಸ ನೀರಾರು ಆಗಲಿ, ನೆಕ್ಸ್ಟ್ ಡೇ ಇಲ್ಲ ಅವತ್ತು ನೀರಿದ್ರೆ ಅವತ್ತೇ ತಿರ್ಗಾ ಇದ್ರ ಮೇಲ್ಗಡೆ ಬಿಟ್ಬಿಡ್ಬೇಕು. ಬನ್ನಿ ಸರ್, ಡ್ರಿಪ್ ಇದ್ರ ಮೇಲೆ ಬಿಟ್ಕೊಂಡು ಹೋಗೋಣ. ಫುಲ್ ಲೈನ್ ಇಲ್ಲೇ ಇಲ್ಲ, ತೊಗೊಂಬರ್ಬೇಕಾ? ಅಲ್ಲ, ದೂರಕ್ಕೆ ಹೋಗಿ ಒಂದೇ ಸತಿ. ಸೊ ಇಮಿಡಿಯೇಟು ಡ್ರಿಪ್ ಲೈನ್ ಎಳಿಬೇಕು. ನೋಡಿ, ಇಲ್ಲಿ ಇನ್ನೂ ಇವಾಗ ಹಾಕಬೇಕಾಗಿದೆ. ಈ ಕಡೆ ರೈಟ್ ಸೈಡು ಇಲ್ಲೆಲ್ಲ ಇನ್ನೂ ಹಾಕಬೇಕು. ಹಾಕಿದ ತಕ್ಷಣ ಡ್ರಿಪ್ ಎಳಿಬೇಕು. ಸೊ ಸಾಲಿಂದ ಸಾಲಿಗೆ 6 ಅಡಿ, ಇದು ಜೋಡಿ ಲೈನು, ಎರಡೆರಡು ಪೀಸ್ ಹಾಕೊಂಡು ಹೋಗಿದ್ದೀವಿ. ನೋಡಿ, ಇಲ್ಲಿ ಇವಾಗ ಮುಚ್ಕೊಂಡು ಹೋಗಿದ್ದೀವಿ. ಇದಾಗಿದ ತಕ್ಷಣ ಇದನ್ನು ಇವಾಗ ಡ್ರಿಪ್ ಲೈನ್ ಎಳಿಬೇಕು. ನೋಡಿ, ಇದೆಲ್ಲ ಮುಚ್ಚಾಗಿದೆ.
ಸುಮ್ಮನೆ ಲೊಕೇಶನ್ ಕಳ್ಸ್ಕೊಬಿಟ್ಟು ಈಗ ಲೊಕೇಶನ್ ಕಳಿಸ್ತೀನಿ ಅಂದ್ರೆ ನಾನು ಕಳಿಸ್ತೀನಿ. ಈಗ ನಾನು ಇಲ್ಲಿ ಬನ್ನಿ ಕೆಲಸ ಮಾಡ್ತಾನೆ ಈ ಲೊಕೇಶನ್ ಕಳಿಸ್ತೀನಿ, ಸರಿಯಾ? ಬೇರೆಯವರು ನಾನು ಹುಡುಕ ಬರ್ಬೇಕು ಅಂದ್ರೆ ನಾನು ಮನೆಗೆ ಹೋಗ್ಬಿಡ್ತೀರಲ್ಲ, ನನ್ನೆಲ್ಲಿ ಹುಡ್ಕಾರ ಅವರು?
ಆಯ್ತಾ ಇದು? ಈ ಕಡೆಗೆ ಬನ್ನಿ, ಇಲ್ಲಿಂದ ಬನ್ನಿ ನೀವು ಮುಂದಕ್ಕೆ.
ಸೊ ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಕಬ್ಬು ಬೆಳೆಯುವ ರೀತಿ ಪದ್ಧತಿ ತುಂಬ ಇದೆ.
ಇಲ್ಲ, 6 6.
ಬಟ್ ನಮ್ಮ ಪದ್ಧತಿ ಏನು ಅಂದರೆ, ನಾವು 6 ಅಡಿ ಸಾಲು ಕೊಡೋದು ಏನಕ್ಕೆ ಅಂದರೆ, ಮರಿಗಳು ತುಂಬ ಜಾಸ್ತಿ ಬರೋದ್ರಿಂದ ಅದಕ್ಕೆ ಗಾಳಿ ಬೆಳಕು ಬೇಕೇ ಬೇಕು.
ಇಲ್ಲಿಂದ ಬನ್ನಿ.
ಸೊ ಹಾಗಾಗಿ ನೋಡಿ, ನಮ್ಮ ಪದ್ಧತಿ 100% ಫಾಲೋ ಮಾಡಿ. 100% natural sugar cane farming. First Earth first time ನೋಡ್ತಾ ಇರೋರು ಫಸ್ಟ್ ಅರ್ತ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಪ್ರತಿಯೊಂದು ಸ್ಟೆಪ್ಪನ್ನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಚಿಕ್ಕ ಮಕ್ಳಿಗೆ ಹೇಳಕೊಡೋ ಥರ ಹೇಳ್ಕೊಡ್ತೀರಿ.
100% success guarantee. ಒಂದು ಎಕರೆಯಲ್ಲಿ 80ರಿಂದ 100 ಟನ್ ಗ್ಯಾರಂಟಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದು 11 ಎಕರೆಯಲ್ಲಿ ಏಲಕ್ಕಿ ಬಾಳೆ, ನೇಂದ್ರ ಬಾಳೆ, G9 ಕಬ್ಬು ಮತ್ತು ತರಕಾರಿಗಳು ಎಲ್ಲ ಥರ ಹಾಕಿ ನಿಮಗೋಸ್ಕರ ಇದೊಂದು ಡೆಮೋ ಪ್ಲಾಟ್ ಮಾಡೋಕ್ಕೆ ಮಾಡಿದ್ದೀನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜೊತೆಗೆ ಎಳ್ಕೊಂಬಂದ್ಬಿಡಿ ಇಬ್ರು.
ಪದ್ಧತಿ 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 ತುಂಬ ಇಂಪಾರ್ಟೆಂಟು.
ಈಗ ಮಚ್ಚಿರೋ
ನಮ್ಮ
ಅಲ್ಲಿ ಕಡಿಬೇಕಿತ್ತು, ಇಬ್ರು ಸ್ಟಾರ್ಟ್ ಮಾಡಬೇಕಿತ್ತು ಅಲ್ಲಿ.
ಪದ್ಧತಿ ಫಾಲೋ ಮಾಡೋರು 100% ಸಕ್ಸಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much. ನಮಸ್ಕಾರ.
First Earth.